ನಮಸ್ಕಾರ ಎಲ್ಲರಿಗೂ, Sindhushourya YouTube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಜಿನಿ ಜಿನಿ ಮಳೆಯಲ್ಲಿ ಬಿಸಿ ಬಿಸಿಯಾದಂಥ ಶಾವಿಗೆ ಉಪ್ಪಿಟ್ಟನ್ನ ಮನೇಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿ ಈ ಒಂದು ರೆಸಿಪಿನ ನೀವು ಮನೇಲಿ ಮಾಡ್ಕೋಬೋದು. ನಾನು ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಶಾವಿಗೆನ ಫಸ್ಟು ಹುರ್ಕೋಬೇಕಲ್ವ, ಹಾಗಾಗಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿದೊಳಗೆ ಎರಡು ಲೋಟದಷ್ಟು ಶಾವಿಗೆ ತೊಗೊಂಡಿರೋದು. ಇದನ್ನು ನಾನು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ, ಅಂದರೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಉರಿತಾ ಇರೋದು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ತಾ ಇರೋದು. ನೀವು ಅಡುಗೆ ಎಣ್ಣೆ ಬದಲು ತುಪ್ಪನೂ ಹಾಕ್ಕೋಬೋದು. ಇಷ್ಟು ಹಾಕಿಬಿಟ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಈಗ ರೆಡಿ ಆಯಿತು. ಈಗ ನಾನು ಸೈಡ್ ಎತ್ತಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರು ಅಥವಾ ಪಾತ್ರೆ ಆದರೂ ಇಡ್ಬೋದು. ನಾನು ಕುಕ್ಕರ್ ಇಟ್ಟಿದ್ದೀನಿ, ಸಣ್ಣದಾಗಿರೋವಂಥದ್ದು ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ, ಸ್ವಲ್ಪ ಕಡಲೆ ಹಾಕಿದ್ದೀನಿ. ಅದ್ರ ಜೊತೆ ಕರಿಬೇವನ್ನ ಹಾಕಿಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ತಾ ಇರೋದು. ಅದ್ರ ಜೊತೆ ನಾನು ಎರಡು ಒಣಗಿರೋ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ಒಣಗಿರೋ ಮೆಣಸಿನ್ಕಾಯಿ ಬದಲು ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು. ಖಾರ ಇದೆ ಅಂತೇಳಿ ನಾನು ಎರಡೇ ಹಾಕಿರೋದು. ಈಗ ಎಣ್ಣೆಲಿ ಫ್ರೈ ಆಗ್ತಾಯಿದೆ ನೋಡಿ. ಇದೇ ಥರನೇ ಫ್ರೈ ಮಾಡ್ಕೋಬೇಕು. ನೀವು ಇದ್ರ ಬದಲು ಕಡಲೆಬೇಳೆ ಬದಲೇ ನೀವು ಉದ್ದಿನ ಬೇಳೆನೂ ಹಾಕೋಬೋದು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟೂ ಕೊಡುತ್ತೆ. ಇಲ್ಲ ಅಂದರೆ ಎರಡೂ ಹಾಕ್ರಿ, ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾನು ಒಂದು ಕಪ್ನಷ್ಟು ಈರುಳ್ಳಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಈರುಳ್ಳಿನ ನೀವು ಗೋಲ್ಡನ್ ಕಲರ್ ಬರೋ ಹಾಗೆಯೇ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ ನಿಧಾನಕ್ಕೆ. ಈಗ ಫ್ರೈ ಆಗ್ತಾಯಿದೆ. ಅದ್ರ ಜೊತೆಗೆ ನಾನು ಒಂದು ಕಪ್ನಷ್ಟು ಟೊಮೊಟೊನೂ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಚೆನ್ನಾಗಿರುತ್ತೆ. ಜಾಸ್ತಿ ಬೆಂದುಬಿಟ್ರೆ ಒಂಥರ ಅದು ಚಿತ್ರಾನ್ನದ ಹುಳಿ ಥರ ಬಂದುಬಿಡುತ್ತೆ. ಆ ಥರ ಬೇಯೋದು ಬೇಡ, ಒಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಸಾಕು, ಚೆನ್ನಾಗಿರುತ್ತೆ. ಇದೇ ಥರನೇ ನೀವು ಟ್ರೈ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈಗ ಇಷ್ಟು ಟೊಮೊಟೊ ಬೆಂದಿದೆ ಅಲ್ವಾ, ಅದಕ್ಕೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಕೊತ್ತಂಬರಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಆ್ಯಡ್ ಮಾಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡಬೇಕು. ಬೇಯಕ್ಕೆ ಬಿಟ್ಟಾದಮೇಲೆ ಎರಡು ಕಪ್ನಷ್ಟು ಶಾವಿಗೆಗೆ ನಾಲ್ಕು ಕಪ್ನಷ್ಟು ನಾನು ನೀರು ಹಾಕೋಬೇಕು. ನೋಡಿ, ಇದೇ ಒಂದು ಲೋಟದಲ್ಲೇ ನಾನು ಶಾವಿಗೆನ ತೊಗೊಂಡಿದ್ದು. ಇದಕ್ಕೆ ನಾನು ಒಂದು ನಾಲ್ಕು ಲೋಟದಷ್ಟು ನೀರು ಹಾಕ್ತೀನಿ. ಅಂದರೆ ಸ್ವಲ್ಪ ಮೆತ್ತಗಿರುತ್ತೆ. ನಿಮಗೆ ಸ್ವಲ್ಪ ಮೆತ್ತಗಿರಬಾರ್ದು ಅಂತಂದರೆ ನೀವು ಒಂದು ಒಂದು ಮೂರುವರೆ ಲೋಟದಷ್ಟು ನೀರು ಹಾಕಿದರೆ ಸಾಕು. ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈ ಟೈಮಲ್ಲಿ ನೋಡಿ ನಿಮಗೆ ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಾ, ಹುಳಿ ಬೇಕಾ ಅಂಥೇಳಿ ನೋಡಿ. ಬಟ್ ನಾನು ಹುಳಿ ಅಂತೂ ಕಂಪಲ್ಸರಿ ಬೇಕೇ ಬೇಕು, ಹಾಗಾಗಿ ನಾನು ಹುಣಸೆ ಹುಳಿನೇ ಹಿಂಡ್ತಾಯಿದ್ದೀನಿ. ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊತಿರೋದು, ಆ ಹುಣಸೆ ಹುಳಿನೇ ನಾನು ಹಿಂಡ್ತಾ ಇರೋದು. ನೀವು ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಚೆನ್ನಾಗಿರುತ್ತೆ. ಬಟ್ ಹಾಕಿದರೆ ಹಾಕ್ರಿ, ಟ್ರೈ ಮಾಡಿ. ಈಗ ಕುದಿಯೋಕ್ಕೆ ಬಿಡಬೇಕು, ಒಂದು ಹತ್ತು ನಿಮಿಷದೊಳಗೆ ಕುದಿ ಬರುತ್ತೆ. ಚೆನ್ನಾಗಿ ಕುದ್ದಾದಮೇಲೆ ನೋಡಿ ನಿಮಗೆ ಉಪ್ಪು ಕರೆಕ್ಟಾಗಿ ಅನಿಸಿದೆ ಅನ್ನೋ ಅಂತೇಳಿ ಇನ್ನೊಂದು ಟೈಮ್ ನೋಡಿ, ಬಿಗಿನರ್ಸ್ಗೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದು ಚೆನ್ನಾಗಿ ಕರೆಕ್ಟಾಗಿದೆ ಅಂತಂದಮೇಲೆ, ಅಂದರೆ ಸ್ವಲ್ಪ ಉಪ್ಪು ಮುಂದೆ ಇರಬೇಕು.
ಅಂದರೆ ಸ್ವಲ್ಪ ಜಾಸ್ತಿ ಅಂದರೆ ಒಂದು ಸ್ವಲ್ಪ ಒಂದು ಒಂದೆರಡು ಕಾಳಿನಷ್ಟು ಜಾಸ್ತಿ ಅನಿಸ್ಬೇಕು. ಅಷ್ಟು ಜಾಸ್ತಿ ಅನಿಸಿದ ಮೇಲೆ ನೀವು ಕರೆಕ್ಟಾಗಿದೆ ಅಂತ ಅರ್ಥ. ನೀರು ಕುದ್ದಾಗಿದೆ ಅಲ್ವಾ. ಈಗ ನಾನು ಶಾವಿಗೆನೂ ಅಂದರೆ ಹುರಿದು ಸೈಡ್ ಇಟ್ಟಿದ್ವಲ್ವ, ಆ ಶಾವಿಗೆನೂ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಇಪ್ಪತ್ತು ನಿಮಿಷದೊಳಗೆ ನೀವು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡು ಮನೇಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ತಿನ್ನೋಕ್ಕೆ ಆಗಲ್ಲ, ಯಾಕಂದರೆ ತುಂಬ ಹೀಟ್ ಇದು. ಅದ್ರ ಜೊತೆ ನೀವು ಬೇಸಿಗೆಯಲ್ಲಿ ತುಂಬ ಸೆಕೆ ಇರುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿಬಿಟ್ಟು ನೀವು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇದೇ ಥರ ನೀವು ಹೀಟಿನ ಅಂಶಗಳನ್ನೆಲ್ಲ ಮಾಡ್ಕೊಂಡು ಮನೇಲಿ ತಿಂತಾಯಿದ್ರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ರೆಸಿಪಿಗಳನ್ನ ನೀವು ಲಂಚ್ ಬಾಕ್ಸಾಗಿ ಮಾಡ್ಕೊಂಡು ಕೊಡ್ಬೋದು ಮಕ್ಕಳಿಗೆ. ಅಂದರೆ ಅವರು ಮ್ಯಾಗಿ ತಿನ್ನೋ ಬದಲು ಇದೇ ಥರನೇ ಮ್ಯಾಗಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಮನೇಲಿ ಇದೇ ಥರ ನೀವು ಪ್ರಿಪೇರ್ ಮಾಡಿ ಕೊಡಿ, ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟಾಗಿಯೂ ನೀವು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಬಿಸಿ ಬಿಸಿಯಾದಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ. Thank you for watching.